ನಟಿ ಹಾಗೂ ಮಾಡೆಲ್ ಪೂನಂ ಪಾಂಡೆ ಬಗ್ಗೆ ಕಂಬನಿ ಮಿಡಿದಿದ್ದ ಲಕ್ಷಾಂತರ ಜನ ಈಗ ಬಾಯಿಗೆ ಬಂದಂತೆ ಬೈತಾ ಇದ್ದಾರೆ. ಸದಾ ವಿವಾದಗಳಿಂದಲೇ ಸದ್ದು ಮಾಡ್ತಾ ಇದ್ದ ನಟಿ ಸಾವಿನ ವಿಚಾರವಾಗಿ ಕೂಡ ಜನರನ್ನ ಮಂಗ ಮಾಡಿದ್ದಾರೆ. ಶುಕ್ರವಾರವಷ್ಟೇ ನಟಿ ಪೂನಂ ಪಾಂಡೆ ಗರ್ಭಕಂಠ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ ಎಂಬ ಸುದ್ದಿ ದೇಶಾದ್ಯಂತ ಸಂಚಲನ ಮೂಡಿಸಿತ್ತು. 32 ವರ್ಷ ವಯಸ್ಸಿನಲ್ಲೇ ಪ್ರಾಣ ಬಿಟ್ರ ಅಂತ ಮರುಕ ಕೂಡ ಪಟ್ಟಿದ್ರು. ಆದರೆ ಶನಿವಾರ ಪ್ರತ್ಯಕ್ಷವಾಗಿರುವ ಪೂನಂ ಪಾಂಡೆ ನಾನಿನ್ನೂ ಸತ್ತಿಲ್ಲ, ಬದುಕಿದ್ದೇನೆ ಎಂದಿದ್ದಾರೆ. ಶನಿವಾರ ಬೆಳಗ್ಗೆ ವಿಡಿಯೋ ಹೇಳಿಕೆ ಮೂಲಕ ಪೂನಂ ಪಾಂಡೆ ಸಾವಿನ ಸುದ್ದಿಗೆ ಬ್ರೇಕ್ ಹಾಕಿದ್ದಾರೆ. ನಿಮ್ಮೆಲ್ಲರೊಂದಿಗೂ ಮಹತ್ವದ ವಿಷಯವನ್ನು ಹಂಚಿಕೊಳ್ಳೋಕೆ ನಾನು ಬಯಸ್ತಾ ಇದ್ದೇನೆ. ನಾನು ಜೀವಂತವಾಗಿದ್ದೇನೆ. ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸೋದೇ ತನ್ನ ಸಾವಿನ ಸುದ್ದಿಯ ಉದ್ದೇಶ ಅಂತಾನೂ ಪೂನಂ ಪಾಂಡೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ. ಹಲೋ, ನಾನು ಪೂನಂ, ನನ್ನನ್ನು ಕ್ಷಮಿಸಿ, ನಾನು ನೋಯಿಸಿದವರಿಗೆ ಕ್ಷಮೆಯಾಚಿಸ್ತೇನೆ. ಎಲ್ಲರನ್ನೂ ಕೂಡ ಅಚ್ಚರಿಗೊಳಿಸೋದು ನನ್ನ ಉದ್ದೇಶವಾಗಿತ್ತು. ಯಾಕಂದರೆ ನಾವು ಹೆಚ್ಚು ಮಾತನಾಡದ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಚರ್ಚಿಸೋಕೆ ನಾನು ಬಯಸ್ತೇನೆ. ಹೌದು, ನನ್ನ ಸಾವಿನ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿದ್ದೇನೆ. ಇದ್ದಕ್ಕಿದ್ದಂತೆ ನಾವೆಲ್ಲರೂ ಕೂಡ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದ್ದೇವೆ. ಇದು ನಿಮ್ಮ ಜೀವನವನ್ನು ಮೌನವಾಗಿ ಕಸಿದುಕೊಳ್ಳುವಂತಹ ರೋಗ. ಈ ರೋಗದ ಬಗ್ಗೆ ಹೆಚ್ಚು ಮಾತನಾಡುವ ಅವಶ್ಯಕತೆ ಇದೆ. ನನ್ನ ಸಾವಿನ ಸುದ್ದಿಯಿಂದಾಗಿ ಎಲ್ರಿಗೂ ಈ ಕಾಯಿಲೆಯ ಬಗ್ಗೆ ತಿಳಿಯಲಾರಂಭಿಸಿದ್ದಾರೆ ಅಂತ ನಾನು ಹೆಮ್ಮೆ ಪಡ್ತೇನೆ ಅಂತ ತಿಳಿಸಿದ್ದಾರೆ. ಪೂನಂರ ಈ ಹುಚ್ಚಾಟಕ್ಕೆ ಅಭಿಮಾನಿಗಳು ಕೂಡ ಕೆರಳಿ ಕೆಂಡವಾಗಿದ್ದಾರೆ. ಜಾಗೃತಿ ಮೂಡಿಸೋಕೆ ಮತ್ಯಾವ ದಾರಿ ಕೂಡ ಸಿಗ್ಲಿಲ್ವಾ ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಪೂನಂ ಈ ಹುಚ್ಚಾಟದ ಬಗ್ಗೆ ಅಸಲಿಗೆ ಬಾಲಿವುಡ್ ಮಂದಿಗೂ ತಿಳಿದಿರಲಿಲ್ಲ. ಅವರು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಸಂತಾಪ ಸೂಚಿಸಿದ್ರು. ಕೆಲವರಿಗೆ ಸಾವಿನ ಬಗ್ಗೆ ಅನುಮಾನಗಳು ಕೂಡ ಮೂಡಿತ್ತು. ಅಷ್ಟಕ್ಕೂ ನಟಿಯ ಈ ಚೆಲ್ಲಾಟದಿಂದ ಜೈಲು ಸೇರುವ ಸಾಧ್ಯತೆ ಕೂಡ ಇದೆ. ವಾಸ್ತವವಾಗಿ ಸುಳ್ಳು ಸುದ್ದಿಗಳನ್ನು ಹರಡಿದ ಪೂನಂಗೆ ಜೈಲು ಶಿಕ್ಷೆ ಆಗಬಹುದು. ಇದರೊಂದಿಗೆ ದಂಡವನ್ನು ಕೂಡ ವಿಧಿಸಬಹುದು. 2000ನೇ ಇಸವಿಯ IT ಕಾಯ್ದೆ ಸೆಕ್ಷನ್ 67ರ ಅಡಿಯಲ್ಲಿ ಯಾರಾದರೂ ಮೊದಲ ಬಾರಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ವದಂತಿಗಳನ್ನು ಹರಡಿ ತಪ್ಪಿತಸ್ಥರಾಗಿದ್ದರೆ ಅವರಿಗೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು. ಅಲ್ಲದೆ 5 ಲಕ್ಷದವರೆಗೆ ಕೂಡ ದಂಡವು ಕೂಡ ತೆರಬೇಕಾಗಬಹುದು. ಅದೇ ಅಪರಾಧ ಪುನರಾವರ್ತನೆ ಆದರೆ ಅಪರಾಧಿಗೆ 5 ವರ್ಷ ಜೈಲು ಮತ್ತು 10 ಲಕ್ಷದವರೆಗೆ ದಂಡ ತೆರಬೇಕಾಗತ್ತೆ. ಪೂನಂ ಪಾಂಡೆ ಈ ರೀತಿ ಹುಚ್ಚುಚ್ಚಾಗಿ ಪಬ್ಲಿಸಿಟಿ ತಗೊಳ್ಳೋದು ಇದೇ ಮೊದಲೇನಲ್ಲ. 2011ರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಕೂಡ ಟೀಮ್ ಇಂಡಿಯಾ ಗೆದ್ರೆ ಬೆತ್ತಲೆಯಾಗಿ ಕಾಣಿಸ್ಕೊಳ್ಳೋದಾಗಿ ಹೇಳಿ ಸುದ್ದಿಯಾಗಿದ್ರು. ಬಳಿಕ ತನ್ನ ನೆಚ್ಚಿನ ತಂಡ ಕೋಲ್ಕತಾ ನೈಟ್ ರೈಡರ್ಸ್ IPL ಗೆದ್ದಾಗ ನಗ್ನ ಫೋಟೋವನ್ನು ಕೂಡ ಪೋಸ್ಟ್ ಮಾಡಿದ್ಲು. ತನ್ನ ಅರೆನಗ್ನ ಫೋಟೋ, ವಿಡಿಯೋ ಮತ್ತು ವಿವಾದಿತ ಮಾತುಗಳಿಂದ ಸದಾ ಸುದ್ದಿಯಲ್ಲಿರ್ತಾ ಇದ್ದಂತಹ ಪೂನಂ ಇತ್ತೀಚೆಗೆ ಅಷ್ಟೊಂದು ಸುದ್ದಿಯಲ್ಲಿ ಇರಲಿಲ್ಲ. ಇದೀಗ ಸಾವಿನ ಸುದ್ದಿಯನ್ನು ಮುಂದಿಟ್ಕೊಂಡು ಮತ್ತೊಮ್ಮೆ ಟ್ರೆಂಡಿಂಗಿಗೆ ಬಂದಿದ್ದಾರೆ. ಜನರಲ್ಲಿ ಗರ್ಭಕಂಠದ ಬಗ್ಗೆ ಜಾಗೃತಿ ಮೂಡಿಸೋದು ಒಳ್ಳೆಯ ವಿಚಾರವೇ, ಆದರೆ ಸಾವಿನ ಸುದ್ದಿ ಮುಂದಿಟ್ಕೊಂಡು ಪ್ರಚಾರ ಮಾಡಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ.